ಅಣ್ಣ, ಸ್ವಲ್ಪ ಹಂಗೆ ಹಿಂದೆ ಬನ್ನಿ ಅಣ್ಣ, ಹಿಂದೆ ಬನ್ನಿ ಅಣ್ಣ.
ಶಿವಮೊಗ್ಗ ನಗರದಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರ ತಾಪಮಾನ ಯಾವ ರೀತಿ ಆಗ್ತಾ ಇದೆ. ಇವತ್ತು ಮಲೆನಾಡು ಹೋಗಿ ಬಯಲುಸೀಮೆಗಿಂತನೂ ಬಹಳ ದೂರ ಹೋಗ್ಬಿಟ್ಟಿದೆ ಮಲೆನಾಡು. ಹಾಗಾಗಿ ಫಸ್ಟು ನಾವು ಅಧ್ಯಕ್ಷರ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿರ್ತಕ್ಕಂಥ ಎಲ್ಲ ಪಾರ್ಕ್ಗಳನ್ನು ನಾವು ಅಭಿವೃದ್ಧಿಪಡಿಸಬೇಕು ಮತ್ತು ಶಿವಮೊಗ್ಗವನ್ನು ಹಸಿರೀಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಭಾಳಷ್ಟು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ಆದರೆ ನಮಗೆ ಸಮಯದ ಅಭಾವ ಮತ್ತು ಭಾಳಷ್ಟು ಕಡೆ ಅದು ಹೋಗಿ ಅದೆಲ್ಲ ಕಡೆ ಅಪ್ರೂವಲ್ ಆಗಿ ಬರೋಕಾದ್ರೆ ಭಾಳ ಟೈಮ್ ಆಗ್ತಾಯಿದೆ. ಅದಕ್ಕಾಗಿ ನಾನು ನಿನ್ನೆನೂ ಕೂಡ ನಮ್ಮ ಕಮಿಷನರ್ ಹತ್ರ ಮಾತಾಡಿದ್ದೀನಿ, ಎಸ್ಟಿಮೇಟ್ ಮಾಡ್ಕೊಂಡು ಬೇಗ ಬೇಗ ಟೆಂಡರ್ ಕರೀರಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲ ಕಡೆಯೂ ಕೂಡ ನಾವು ಗಿಡಗಳನ್ನು ನಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ನಾನು ನಿನ್ನೆ ದಿನ ಕಿಮ್ಮನೆ ಜಯರಾಮರು ಬೇರೆ ಬೇರೆ ಉದ್ಯಮಿಗಳ ಜೊತೆನೂ ನಾನು ಮಾತಾಡಿದ್ದೇನೆ. ಶಿವಮೊಗ್ಗ ನಗರದಲ್ಲಿ ಹಸಿರೀಕರಣ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ನಾವು ಕೂಡ ನಮ್ಮ ಪ್ರಾಧಿಕಾರದ ವತಿಯಿಂದ ಯಾವ ರೀತಿ ಅದಕ್ಕೆ ಹಣವನ್ನು ಒದಗಿಸಬೇಕು ಕಾನೂನು ಪ್ರಕಾರವಾಗಿ, ಕಾನೂನು ಚೌಕಟ್ಟಿನಲ್ಲಿ ಅದನ್ನು ಒದಗಿಸ್ತೀವಿ. ಮತ್ತು ಶಾಸಕರ ಜೊತೆನೂ ಕೂಡ ನಾನು ಮಾತಾಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಶಿವಮೊಗ್ಗ ನಗರ ಅತ್ಯಂತ ಮಲೆನಾಡು ಭಾಗದಲ್ಲಿ ಸುಂದರವಾದ ನಗರ, ಇದನ್ನು ಭಾಳ ಅಚ್ಚುಕಟ್ಟಾಗಿ ನಾವು ಕಟ್ಟಬೇಕಾಗ್ತದೆ. ಹಾಗಾಗಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ವಿ. ಅದೇ ರೀತಿಯಾಗಿ ಕೆರೆಗಳನ್ನು, ನಗರದಲ್ಲಿ ಇರ್ತಕ್ಕಂಥ ಕೆರೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ನಾವು ಇವತ್ತು ಪ್ರಾಧಿಕಾರದ ವತಿಯಿಂದ ಅದನ್ನು ತೆಗೆದುಕೊಳ್ಬೇಕಂತ ಮಾಡಿದ್ವಿ. ಕೆರೆ ಇನ್ನೂ ಕೂಡ ನಮ್ಮ ಹತ್ರ ಒಂದು ಹಣ ಇದೆ, ಕೆರೆಗೆ ಬೇಕಾದಷ್ಟು ಹಣ ಇದೆ ನಮ್ಮ ಹತ್ರ. ಆದರೆ ಈ ಪ್ರೋಸೆಸ್ಗಳು ಭಾಳ ಆಗ್ತವೆ. ಹಾಗಾಗಿ ನಾನು ಬರ್ತಾ ಇರಬೇಕಾದ್ರೆ ಅಲ್ಲಿಂದನೇ ಈ ಕೆರೆ ನೋಡಿದೆ. ಆಗಲೇ ನಮ್ಮ ಕಮಿಷನರು, ಇಂಜಿನಿಯರ್ಸು ಎಲ್ಲ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ರು. ಬಂದ್ಕೊಳ್ಳಿ ಹೇಳಿದೆ, ಇದೊಂದು ಕೆರೆನೂ ಕೂಡ ತಗೊಳ್ಳೋಣ, ಇದನ್ನು ಒಂದು ಅಭಿವೃದ್ಧಿ ಪಡಿಸ್ಕೊಳ್ಳೋಣ. ಮತ್ತು ಅದೇ ರೀತಿಯಾಗಿ.
ಯೋಜನೆಗಳನ್ನು ರೂಪಿಸ್ಕೊಂಡು ಎಲ್ಲಿ ಮರ ಹಾಕಬೇಕು, ಎಲ್ಲಿ ನಮ್ಮ ಬೇರೆ ಬೇರೆ ಥರದ ಚಟುವಟಿಕೆಗಳು ಬೇಕಾಗಿರುವಂಥ ಆಟ ಸಾಮಾನೆಲ್ಲ ಹಾಕಬೇಕು, ಏನು ಪ್ಲ್ಯಾನ್ ಮಾಡ್ತಾ ಇದ್ದೀರಿ ಪಕ್ಕ ಮಾಡ್ಕೊಳ್ಳಿ. ವಾಕಿಂಗ್ ಪಾತ್ ಆಗತ್ತೆ ಸುತ್ತ. ವಾಕಿಂಗ್ ಪಾತ್ ಮಧ್ಯದೊಳಗಡೆ ಅಕ್ಕಪಕ್ಕ ನಮಗೆ ಗಿಡಗಳು ಮರಗಳು ಬೆಳೆಸ್ಕೊಳ್ಳದೆ ಹೋದರೆ ಈ ಹೀಟು ಇವತ್ತಿನ ಪರಿಸ್ಥಿತಿ ಒಳಗಡೆ ನಾವು ಆಗೋದೇ ಇಲ್ಲ. ಹಾಗೆ ದಯವಿಟ್ಟು ಕೈ ಮುಗಿತೀನಿ, ಈ ಮಳೆಗಾಲಕ್ಕೆ ಏನು ಬೇಕು ಯೋಚನೆ ಮಾಡಿ ನೀವು. ಈ ಕಮಿಟಿ ರಮೇಶ್ ಬಾಬು ಇದ್ದೀರಿ, ನೀವು ಪ್ರಸನ್ನ ಇದ್ದೀರಿ, ಎಲ್ಲ ನೀವೆಲ್ಲ ಪ್ರಮುಖರೆಲ್ಲ ಇದ್ದೀರಿ. ಒಟ್ಟಿಗೆ ಕೂತು ಯೋಚನೆ ಮಾಡಿ. ಹೇಗೆ ನಮ್ಮ ಇಂಜಿನಿಯರ್ಸ್ ಇದ್ದೇ ಇರ್ತಾರೆ, ಸುರಾಜಪ್ಪನವ್ರು ಇದ್ದಾರೆ, ಗಂಗಾಸ್ವಾಮಿ ಇದ್ದಾರೆ, ಅವರಿಬ್ಬರ ಹತ್ರ ಕೂತ್ಕೊಂಡ್ರೆ ಎಲ್ಲಿ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಎಲ್ಲಿ ಗಿಡಗಳನ್ನು ಹಾಕಬೇಕು, ದೊಡ್ಡ ದೊಡ್ಡ ಗಿಡ ಆಗೋವಂಥದ್ದು ಅಲ್ಲೆಲ್ಲ ಹಾಕಿದ್ದೀವಿ, ಕಡೆ ರಸ್ತೆ ಬದಿಗಳೆಲ್ಲ ಹಾಕಿರೋದು ನಾವು ನೋಡ್ತಾ ಇದ್ದೀವಿ. ಆದರೆ ಪಾರ್ಕಲ್ಲೂ ಗಿಡ ಇಲ್ಲದೆ ಹೋದರೆ, ಮರ ಇಲ್ಲದೆ ಹೋದರೆ ನಾವಲ್ಲಿ ಓಡಾಡೋಕ್ಕೂ ಆಗೋದಿಲ್ಲ ನಮಗೆ.
ಹಾಗಾಗಿ ಇದನ್ನು ಸದುಪಯೋಗ ಮಾಡಿಕೊಳ್ಳುವಂಥ ಕೆಲಸಕ್ಕೆ ಕೈ ಹಾಕಿ. ನಾವು ಯಾವತ್ತು ಬರಬೇಕು ಅಂತ ನೀವು ಕರಿತೀವಿ, ನಾವು ಬಂದು ಇದಕ್ಕೆ ಕೈ ಜೋಡಿಸೋ ಕೆಲಸ ಖಂಡಿತವಾಗ್ಲೂ ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನು ಮಾತ್ರ ಈ ಸಂದರ್ಭ ಹೇಳ್ತೀನಿ. ಕೆಲಸ ಪ್ರಾರಂಭ ಆಗಿದೆ, ಇದರೊಳಗಡೆ ಏನು ಪೂರ್ತಿ ಮುಗಿದೋಯ್ತು ಅಂತ ನಮಗೇನು ಅನಿಸೋದಿಲ್ಲ. 25 ಲಕ್ಷ ರೂಪಾಯಿ ಏನು ಮಾಡ್ಬೋದು ಅದನ್ನು ನಾವು ಮಾಡ್ತಾ ಇದ್ದೀವಿ. ಉಳಿದಂತೆ ಇರೋವಂಥ ಹಣದೊಳಗಡೆ ಎಲ್ಲ ಕಡೆಗೂ ಅದನ್ನು ಜೋಡಿಸೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಶುರು ಆಗಲಿ ಅಂತೇಳಿ, ಅದರಿಂದ ಪೂರ್ತಿ ಮುಗಿಯಲ್ಲ, ಅದಂತೂ ಸತ್ಯ ನಿಮಗೆ. ಹಾಗಾಗಿ ಇನ್ನು ಇವರು ಇರ್ತಾರೆ, ನಾವು ಇರ್ತೀವಿ, ಒಟ್ಟೊಟ್ಟಿಗೆ ಈ ಕಾರ್ಯ ಮುಂದಕ್ಕೆ ತೊಗೊಳ್ಳುವಂಥ ಕೆಲಸ. ಮುಂದಿನ ಬಾರಿ ಬಜೆಟಲ್ಲಿ ಏನು ಮಾಡಬೇಕು, ಈ ಬಾರಿ ಏನು ಮಾಡಬೇಕು ಯೋಚನೆ ಮಾಡಿ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಒಳ್ಳೆ ಕೆಲಸ ಮಾಡ್ತಿದ್ದೀವಿ. ನಿಮ್ಮದು ಸಹಕಾರ ಬಹಳ ಪ್ರಮುಖವಾದದ್ದು. ನೀವು ಯೋಚನೆ.